ಇದರಲ್ಲಿ ನಿಮಗೆ ಕಾಂಬೋ ಮತ್ತೆ ಸಿಂಗಲ್ ಎರಡು ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ಅದು ನೋಡಿ ನೀವು ಚೂಸ್ ಮಾಡಿ ಬೈ ಮಾಡ್ಬೋದು. ಪಕ್ಕ ಗೋಲ್ಡ್ ತರನೇ ಕಾಣಿಸುವಂತಹ ಟೆಂಪಲ್ ಡಿಸೈನ್ ನೆಕ್ಲೆಸ್ ಇದಾಗಿರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಕಾಯಿನ್ ಲಕ್ಷ್ಮಿ ಇರುವಂತಹ ಒಂದು ನೆಕ್ಲೆಸ್ ಸೂಪರ್ ಆಗಿದೆ. ತುಂಬಾ ಜನ ರಿಕ್ವೆಸ್ಟ್ ಮೇಲೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ ನ ಈ ಒಂದು ಟೆಂಪಲ್ ಡಿಸೈನ್ ಅಲ್ಲಿ ತರಿಸಿದ್ದೀನಿ. ತುಂಬಾ ಚೆನ್ನಾಗಿ. Hello, welcome back to my YouTube channel Adya Jewellery vlog. Guys, ಎಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಂತೂ ತುಂಬಾ ಜನಕ್ಕೆ ಸಿಂಪಲ್ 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 ಆಗಿರ್ಬೇಕು ಅಂತ ಯಾರೆಲ್ಲ ಕೇಳ್ತೀರಾ, ಅವ್ರಿಗೋಸ್ಕರ ಅಂತಾನೆ ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ಟೂ ಸಿಂಪಲ್ ಆಗಿರುವಂಥ ಹೈ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಒಂದಷ್ಟು ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಡೆಫಿನೆಟ್ಲಿ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಆ್ಯಂಡ್ ಇದ್ರಲ್ಲಿ ಏನಪ್ಪಾ ಅಂದರೆ, ಮ್ಯಾಮ್ ನಮ್ಮಲ್ಲಿ ಮಗು ಇದೆ, ಮಗುಗೂ ಆಗಬೇಕು ನಮಗೂ ಆಗಬೇಕು, ಆ ಥರ ಜ್ಯುವೆಲ್ಸ್ನ ತೋರಿಸಿ ಅಂತ ಯಾರೆಲ್ಲ ಅನ್ಕೋತಿರ್ತಾರೆ ಅವ್ರಿಗೆ ಪರ್ಫೆಕ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ ಕಲೆಕ್ಷನ್ಸ್ ಎಲ್ಲ. ನೀವು ಶಾಪ್ ಕೂಡ ಬಂದು ನೀವು ಬೈ ಮಾಡ್ಬೋದು. ಆನ್ಲೈನ್ ಆಫ್ಲೈನ್ ಎರಡು ಕೂಡ ಅವೈಲೇಬಲ್ ಇರುತ್ತೆ. ನೀವು ಆನ್ಲೈನ್ ಬುಕಿಂಗ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ವಾಟ್ಸಪ್ ನಂಬರ್ ಬರ್ತಿದೆಯಲ್ಲ, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಅಥವಾ ನಾವು ಶಾಪ್ಗೆ ಬರ್ತೀವಿ ಅಂದರೆ ಪ್ಲೀಸ್ welcome, ನನ್ನ ಶಾಪ್ ಕೂಡ ನೀವು ಬರ್ಬೋದು. ನನ್ನ Shop address Madanayakanahalli Lakshmipura main ರೋಡಲ್ಲಿ ನನ್ನ ಶಾಪ್ ಇರೋದು, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದರೆ ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಾನು ಲೊಕೇಶನ್ ಕೂಡ ಕಳಿಸ್ಕೊಡ್ತೀನಿ. ಆ್ಯಂಡ್ ನಾನು ಡಿಸ್ಕ್ರಿಪ್ಷನ್ ಕೂಡ ಲೊಕೇಶನ್ ಹಾಕಿದ್ದೀನಿ, instagram link: ಮತ್ತು ಶಾಪ್ ಲೊಕೇಶನ್ ಎರಡನ್ನೂ ಕೂಡ ಹಾಕಿದ್ದೀನಿ. ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರು 258 ಆ್ಯಂಡ್ ಮೆಟ್ರೋಲ್ ಬರ್ತೀರಾ ಅಂದರೆ ಇವಾಗ ಮಾಧವರ್ತಕ ಮೆಟ್ರೋ ಇದೆ, ಬರ್ಬೋದು. ಆ್ಯಂಡ್ ಗೈಸ್, ಕೆಂಗೇರಿ ಸೈಡಿಂದ ಯಾರೆಲ್ಲ ಬರ್ತೀರಾ, ಕೆಂಗೇರಿ, ಗಂಗೋಡ್ನಹಳ್ಳಿ, ಲಕ್ಷ್ಮೀಪುರ ಇವ್ರಿಗೆಲ್ಲ, ಸೊ ಕೆಂಗೇರಿಯಿಂದ ಡೈರೆಕ್ಟಾಗಿ ಮಾದನಾಯಕನಹಳ್ಳಿಗೆ ಬಸ್ ಇದೆ. Bus number I think 516 517 ಅಂತ ಅನ್ಕೋತೀನಿ ನಾನು. ಒಂದ್ಸಲ ಅಲ್ಲಿ TC ಇರ್ತಲ್ಲ, ವಿಚಾರಿಸ್ಕೊಂಡು ನೀವು ಬಸ್ಸಲ್ಲಿ ಕೆಂಗೇರಿಂದನೂ ಕೂಡ ಆರಾಮಾಗಿ ಬರ್ಬೋದು. Because ಒಂದಿಬ್ರು ಮೂರು ಜನ ಕೆಂಗೇರಿಯಿಂದ ಬರುವಾಗ ಜಾಲಹಳ್ಳಿ ಕ್ರಾಸಿಂದ ಬಳಸ್ಕೊಂಡ್ ಬಂದಿದ್ದೀರಾ, ಹಾಗಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಹಿಂಗೂ ಕೂಡ ಬರ್ಬೋದು. ಸೊ ವಿಸಿಟ್ ಮಾಡಿ. ಆ್ಯಂಡ್ ಗೌರಿ ಹಬ್ಬಕ್ಕೆ ಸಾಕಷ್ಟು ಕಲೆಕ್ಷನ್ಸ್ ಬಂದಿದೆ, ಬೈ ಮಾಡಿ. ಸೊ ಕಲೆಕ್ಷನ್ಸ್ ತೋರಿಸ್ತೀನಿ. ಮಲ್ಟಿ ಕಲರ್ ಬೀಡ್ಸ್ ಅಲ್ಲಿ ನೀವೇನಾದ್ರು ನೆಕ್ಲೆಸ್ನ ಟೆಂಪಲ್ ಡಿಸೈನ್ ಹುಡುಕ್ತಿತ್ತು ಅಂತ ಅಂದ್ರೆ ಇದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ಬೋದು ಗೈಸ್. ತುಂಬಾ ಚೆನ್ನಾಗಿದೆ. ಪೆಂಡೆಂಟ್ ಅಲ್ಲಿ ಹಾಗೆ jumkaದಲ್ಲಿ ಎರಡು ಹತ್ರನೂ ಕೂಡ ನಿಮಗೆ ಲಕ್ಷ್ಮಿ ಬಂದಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಅಂಡ್ ಇದು ನೆಕ್ಗೆ ರೌಂಡ್ ಕುತ್ಕೊಳ್ಳೋದ್ರಿಂದ ನೀವು ಯಾವುದೇ ಸ್ಯಾರಿ ಅಥವಾ ಗ್ರ್ಯಾಂಡ್ ಡ್ರೆಸ್ಸಸ್ ಎರಡಕ್ಕೂ ಕೂಡ ವೇರ್ ಮಾಡಿ ನಿಮ್ಮ ಒಂದು ಲುಕ್ನ ಕಂಪ್ಲೀಟ್ ಮಾಡ್ಕೋಬಹುದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು 680 ರೂಪಾಯಿ, 680 ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಸಿಮಿಲರ್ ಸೆಟ್ಸ್ ಕೂಡ ಸಿಗುತ್ತೆ, ನಾನು ನಿಮಗೆ ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀನಿ. ಬಟ್ ಎರಡು ಕೂಡ ತುಂಬಾನೇ ಚೆನ್ನಾಗಿದೆ, ನಿಮ್ಗೆ ಯಾವ್ದು ಬೇಕು ಬೈ ಮಾಡ್ಬೋದು. ಒನ್ ಮೋರ್ ಅಂದ್ರೆ ಇದೇ ನಾನು ಹೇಳಿದ್ದು. ಸೊ ಅದು ಇದು same as it is same ಇಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಸಿಮಿಲರ್ ಆಗಿ ಬರುತ್ತೆ. ಅದು ಬಂದ್ಬಿಟ್ಟು ನಿಮಗೆ ಮರೂನ್ ಸಾರಿ ಮಿಂಟ್ ಬೀಡ್ಸಲ್ಲಿ ಬಂದ್ರೆ ಇದು ಗೋಲ್ಡ್ ಬೀಡ್ಸಲ್ಲಿ ಬರುತ್ತೆ. ಮಲ್ಟಿ ಕಲರ್ ಎರಡೂ ಕೂಡ ಹೌದು. ತುಂಬಾನೇ ಚೆನ್ನಾಗಿದ್ದಾವೆ. ಎರಡು ನೆಕ್ಲೆಸ್ ಕೂಡ ಸೇಮ್ ಒಂದೇ ಪ್ರೈಸ್ ಇರುತ್ತೆ, 680 ರುಪೀಸ್, ಅಂದರೆ 680 ರೂಪಾಯಿ, 680 ರೂಪಾಯಿ ಒನ್ ನೆಕ್ಲೆಸ್ ಆಗುತ್ತೆ. ಸೊ ನಿಮಗೆ ಯಾವ ನೆಕ್ಲೆಸ್ ಬೇಕು ನೋಡಿ ನೀವು ಬೈ ಮಾಡ್ಬೋದು. ತುಂಬ ಹೆವಿ ಥರನೂ ಇಲ್ಲ, ತುಂಬ ಟೂ ಸಿಂಪಲ್ ಆ ಥರನೂ ಏನಿಲ್ಲ, ಎರಡನ್ನೂ ಕೂಡ ಇದು ಮೇಂಟೈನ್ ಮಾಡುತ್ತೆ. ಸೊ ಒಂದು ಮೀಡಿಯಂ ಲುಕ್ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. All over Karnataka free shipping ಕೂಡ ಇರುತ್ತೆ. ನೀವು ಆರಾಮ್ಸೆ ಬೈ ಮಾಡ್ಬೋದು. ಆ ಶಾಪು ಕೂಡ ವಿಸಿಟ್ ಮಾಡಿ ನೀವು ಬೈ ಮಾಡ್ತೀರಾ ಅಂದ್ರೆ ಶಾಪು ಕೂಡ ನೀವು ವಿಸಿಟ್ ಮಾಡಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂತಹ ವೈಟ್ ಚೋಕರು. ಇದು 3D pendant ಅಲ್ಲಿ ಬರುತ್ತೆ ಗೈಸ್ ನಿಮಗೆ. ಈಗ ನೀವು ರೀಸೆಂಟ್ ಆಗಿ ಇತ್ತೀಚೆಗೆ ವಿಶಿ vlogs ಅನ್ನ ನೀವು ಫಾಲೋ ಮಾಡ್ತಿದ್ರೆ ಅವರು ಅವ್ರ ಸೀಮಂತದಲ್ಲಿ ಇದೇ ತರದ್ದು ಗ್ರೀನ್ ನೆಕ್ಲೆಸ್ ನ ಹಾಕೊಂಡಿದ್ದಾರೆ. ನಾನು ಆಲ್ರೆಡಿ ಗ್ರೀನ್ ನೆಕ್ಲೆಸ್ ಕೂಡ ವಿಡಿಯೋ ಮಾಡಿದ್ದೀನಿ. ಅವ್ರ long haram ಗೆ ಎಷ್ಟು ತುಂಬಾ ಜನ ಎನ್ಕ್ವೈರಿ ಮಾಡಿದ್ರು, ಅಷ್ಟೇ ಜನ ಈ ಒಂದು ಶಾರ್ಟ್ ನೆಕ್ಲೆಸ್ ಕೂಡ ಎನ್ಕ್ವೈರಿ ಮಾಡಿದ್ರು. ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ ಇದು. ಬಟ್ ಇದು ಐಡಲ್ ಕುತ್ತಿಗೆ ಚಿಕ್ಕಿರೋದ್ರಿಂದ ಇದು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಬಟ್ ನಮ್ ಕುತ್ತಿಗೆಗೆ ಹಾಕೊಂಡ್ರೆ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಅಂಡ್ ಅವ್ರು ತಗೊಂಡಿದ್ದು ಚೋಕರ್ ಬಂದ್ಬಿಟ್ಟು ಇದೇನೆ ಗ್ರೀನ್ ಚೋಕರ್. ಗ್ರೀನ್ ಮತ್ತೆ ವೈಟ್ ಎರಡು ಕೂಡ ಅವೈಲಬಲ್ ಇದೆ. ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಚೂಸ್ ಮಾಡ್ಬೋದು. ಕ್ವಾಲಿಟಿ ವೈಸ್ ಹಾಗೆ ಪ್ರೈಸ್ ಎರಡೂ ಕೂಡ ಸೇಮ್ ಇದೆ. ಬಟ್ ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಲರ್ ವೈಸ್ ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ಪ್ರೈಸ್ ಬಂದ್ಬಿಟ್ಟು ಒಂದು ಚೋಕರ್ಗೆ 999 ರೂಪಾಯಿ, 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತ ಒಂದು ನೆಕ್ಲೆಸ್ಸು. ಅಂಡ್ ಇದಕ್ಕೆ ಇಯರಿಂಗ್ಸ್ ನೋಡಿ, ಇಷ್ಟು ಪುಟಾಣಿಯಾಗಿ ಕ್ಯೂಟ್ ಆಗಿ ಪೆಂಡೆಂಟ್ ತರಾನೇ ಬಂದಿದೆ. ತುಂಬಾನೇ ಚೆನ್ನಾಗಿದೆ. ಒಟ್ಟೋದಕ್ಕೆ $5 ತರ ಬರುತ್ತೆ. ಆಕ್ಚುಲಿ ನಾನು ಇದನ್ನ ವಿಡಿಯೋ ನಿನ್ನೆ ಮಾಡ್ಕೊಂಡಿದ್ದು, ಬಟ್ ಇವತ್ತಿಗೆ ಇದು ನನ್ನ ಹತ್ರ ಶಾಪಲ್ಲಿ ಜಸ್ಟ್ ಒನ್ ಪೀಸ್ ಅಷ್ಟೇ ಉಳ್ಕೊಂಡಿದೆ. Because ನಿನ್ನೆ ಬಂದೋಗಿಲ್ಲ, ಶಾರ್ಟ್ ನೆಕ್ಲೆಸ್ಗಳನ್ನ ಕೇಳ್ದೋಗಿಲ್ಲ. ಆಲ್ಮೋಸ್ಟ್ ನಾನು ಈ ಥರ ಚಿಕ್ಕ ಚಿಕ್ಕ ನೆಕ್ಲೆಸ್ಗಳನ್ನೇ ತೋರಿಸ್ತೀನಿ. ಅವಾಗ ನನಗೆ ಸೋಲ್ಡ್ ಔಟ್ ಆಗೋಗ್ಬಿಡ್ತು. ಲಾಸ್ಟ್ ಇನ್ ಒನ್ ಪೀಸ್ ಮಾತ್ರ ಅವೈಲಬಲ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಬುಕ್ ಮಾಡ್ಕೋಬೋದು. ಪ್ರೈಸ್ ಬಂದ್ಬಿಟ್ಟು 599 ರೂಪಾಯಿ, 598 rupees free shipping ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಬ್ಯೂಟಿಫುಲ್ ಆಗಿರುವಂತಹ ಈ pure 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 AD stone ಇರುವಂತಹ ಈ ಒಂದು ನೆಕ್ಲೆಸ್ಸು ನಿಜವಾಗೂ ತುಂಬಾ ಚೆನ್ನಾಗಿದೆ ಇದು. ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ವೈಟ್ ಅಲ್ಲಿ ಬರುತ್ತೆ, ಹಾಗೆ ಗೋಲ್ಡ್ ಶೆಲ್ ಕೂಡ ಬರುತ್ತೆ, ಹಾಗೆ ಪಿಂಕ್ ಇದು ಸ್ಮಾಲ್ ಸ್ಮಾಲ್ ಬೀಡ್ಸ್ ಟೈಪ್ ಅಲ್ಲಿ ಬರುತ್ತೆ, ಹಾಗೇನೆ ವೈಟ್ ಬೀಡ್ಸ್ ಕೂಡ ಇರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ. ಆಲ್ಮೋಸ್ಟ್ ಇದು CZ stone ಅಲ್ವೇ ಅಲ್ಲ ಗೈಸ್, ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ಏಡಿ ಸ್ಟೋನ್ ಅಲ್ಲಿ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಇದು ನಿಮಗೆ 750 ರೂಪಾಯಿ, 750 ರುಪೀಸ್ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ಒನ್ ಮೋರ್ ಬ್ಯೂಟಿಫುಲ್, ಹಾಗೆ ನೋಡಿ ಇದು ಎಷ್ಟು ಸಕ್ಕತ್ತಾಗಿದೆ. ಸೊ ನೀವೇನೋ ರೌಂಡ್ ಅಥವಾ ಬಾಕ್ಸ್ ಶೇಪ್ ಸ್ಯಾರಿ ಬ್ಲೌಸು ಅಥವಾ ಲೆಹೆಂಗಾ ಅಥವಾ ಲಂಗ ಬ್ಲೌಸು, ಲಂಗ ದಾವಣಿ ಯಾವುದಕ್ಕೆ ಹಾಕಿದ್ರು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಫಸ್ಟ್ ಬಂದ್ಬಿಟ್ಟು ಇದೂ ಕೂಡ ಪ್ಯೂರ್ ಏಡಿ ಸ್ಟೋನ್ ಅಲ್ಲೇ ಬರುತ್ತೆ. ಲಾಸ್ಟ್ ಅಲ್ಲಿ ವೈಟ್ ಬೀಡ್ಸ್ ಏನಿದಾವೆ ಆ ಥರ ಬೀಡ್ಸ್ ಇರಲಿಲ್ಲ ಮುಂಚೆ ಬಂದ ಡಿಸೈನ್ ಅಲ್ಲಿ, ಖಾಲಿ ಇತ್ತು. ಬಟ್ ಇವಾಗ ಈ ತರ ಡಿಸೈನ್ ಅಟ್ಯಾಚ್ ಮಾಡಿರೋ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು 750 ರೂಪಾಯಿ, 750 ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಚಿಕ್ಕದಾಗಿ ಪುಟಾಣಿಯಾಗಿರುವಂತಹ 3 ಲೇಯರ್ ಏಡಿ ಸ್ಟೋನ್ದು ಒಂದು ನೆಕ್ಲೆಸ್ಸು. ಈ ಥರ ಏಡಿ ಸ್ಟೋನ್ ನೆಕ್ಲೆಸ್ಗೆಲ್ಲ ನಿಮಗೆ ಲೈಫ್ ಟೈಮಲ್ಲಿ ಸ್ಟೋನ್ ವಾರಂಟಿ ಸಿಗುತ್ತೆ. ಅಂಡ್ ಇದು ಯಾವುದೇ ಥರ ಸ್ಟೋನ್ ಕೂಡ ಬ್ಲ್ಯಾಕ್ ಆಗೋದೇ ಇಲ್ಲ ಗೈಸ್. ಹಾಗಾಗಿ ನಾನು ಲೈಫ್ ಟೈಮ್ ವಾರಂಟಿ ಅಂತ ಇವನ್ ಶಾಪಲ್ಲಿ ಯಾರಾದರೂ ಬೈ ಮಾಡಿದ್ರೆ ಅವ್ರಿಗೂ ಕೂಡ ನಾನು ಹೇಳಿ ಕಳಿಸ್ತೀನಿ, ಲೈಫ್ ಟೈಮ್ ವಾರಂಟಿ ಇರುತ್ತೆ, ನೋ ಪ್ರಾಬ್ಲಮ್, ಏನೂ ಆಗಲ್ಲ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 780 ರೂಪಾಯಿ, 780 ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ನಿಮಗೆ ಸಿಗ್ತಾ ಇದೆ.
ಮೋಸ್ಟ್ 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 ಬ್ಯೂಟಿಫುಲ್. ಹಾಗೆಯೇ ನನಗೆ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನನ್ನ ಫೇವ್ರೆಟ್ ಆಗಿರುವಂಥ ಈ ಒಂದು ಕಾಯಿನ್ ಲಕ್ಷ್ಮಿ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿದೆ, ಸೂಪರ್ ಆಗಿದೆ ನಿಜವಾಗ್ಲೂ ಗೈಸ್. ಇದು ಬಂದ್ಬಿಟ್ಟು ಆಂಟಿಕ್ ಗೋಲ್ಡ್ ಪಾಲಿಶ್ ಅಲ್ಲಿ ಬರುತ್ತೆ. ಸುಮಾರು ಅಂದ್ರೆ ಫುಲ್ ಬ್ಲ್ಯಾಕಿಶ್ ಇರುತ್ತೆ, ಫುಲ್ ವೈಟಿಶ್ ಗೋಲ್ಡ್ ಆ ಥರ ಎಲ್ಲ ಒಂದು same as it is premium gold polish ಅಲ್ಲಿ ಕೊಟ್ಟಿರುವಂತಹ ಆಂಟಿಕ್ ಗೋಲ್ಡ್ ಪಾಲಿಶ್ ನೆಕ್ಲೆಸ್ ಇದಾಗಿರುತ್ತೆ. ಕಾಯಿನ್ ಲಕ್ಷ್ಮಿ ನೆಕ್ಲೆಸ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ₹1299, ₹1290 free. All over Karnataka ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. 1291 ರುಪೀಸ್ಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ನ ಕೊಡ್ತಾ ಇದ್ದೀನಿ. ಜಸ್ಟ್ ಟೂ ಪೀಸಸ್ ಮಾತ್ರ ಅವೈಲೇಬಲ್ ಇದೆ, ಬೇಗ ಬುಕಿಂಗ್ನ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇಷ್ಟು ಪ್ರಿಟಿ ಪ್ರಿಟಿ ಆಗಿರುವಂತಹ ಈ ಒಂದು ಕ್ಯೂಟ್ ನೆಕ್ಲೆಸ್ಸು. ಇದು ನೀವು ನನ್ನ ಹತ್ರ ಇಲ್ಲಿ ನನ್ನ ಆನ್ಲೈನಲ್ಲಿ ನೀವು ನೋಡೋಕೆ ಚಾನ್ಸ್ ಇಲ್ಲ, because ನಾನು ಎಷ್ಟು ಸಲ ಆನ್ಲೈನ್ ತರಿಸಿದ್ರು ಕೂಡ ಸೊ ನಾನು ಅಪ್ಡೇಟ್ ಮಾಡೋ ಅಷ್ಟರಲ್ಲಿ ನಂಗೆ ಇಲ್ಲಿ ಶಾಪಲ್ಲೇ ಖಾಲಿಯಾಗಿ ಹೋಗ್ಬಿಡ್ತಿತ್ತು. ಸೊ ಶಾರ್ಟ್ ಚಿಕ್ಕ ನೆಕ್ಲೆಸ್ಗಳು ಅಂದ ತಕ್ಷಣ ನಾನು ಇದನ್ನೇ ತೋರಿಸ್ತಾ ಇದ್ದೆ, ಹಾಗಾಗಿ ಖಾಲಿಯಾಗಿ ಹೋಗ್ಬಿಡ್ತಾ ಇತ್ತು. ನಿಮಗೆ ಶಾರ್ಟ್ ನೆಕ್ಲೆಸ್ ಜೊತೆಗೆ ನೋಡಿ ಈ ತರ ಲಾಂಗು ಕೂಡ ಸಿಗುತ್ತೆ. ಸೊ ಇದು ಸಪ್ರೇಟು, ಅದು ಸಪ್ರೇಟ್, ಎರಡು ಒಂದೇ ಅಂತೂ ಖಂಡಿತವಾಗೂ ಅಲ್ಲ, ಎರಡೂ ಕೂಡ ಸಪ್ರೇಟ್ ಸಪ್ರೇಟ್ ಬರುತ್ತೆ. ಜಸ್ಟ್ ನಾನು ಇದು ನಿಮಗೆ ಲೆಂತ್ನ ತೋರಿಸ್ತಾ ಇದೀನಿ, ಸೊ ಎಷ್ಟುದ್ದ ಬರುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ನಾನು ಸಪ್ರೇಟ್ ಐಡಲ್ಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ ಇವಾಗ. ಸೊ ಇಷ್ಟು ಲೆಂತ್ ಬರುತ್ತೆ ಲಾಂಗು. ಸೊ ಲಾಂಗ್ ನಿಮಗೆ ಬೇಕು ಅಂತ ಅಂದರೆ ಲಾಂಗ್ದು ಒಂದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹800 ಆಗುತ್ತೆ. ಆ್ಯಂಡ್ ನಿಮಗೆ ಶಾರ್ಟ್ ಒಂದದು ಪ್ರೈಸ್ ಬೇಕು ಅಂದರೆ ₹650 ಆಗುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ. ಎರಡಕ್ಕೂ ಒಂದೇ ಥರ ಸೇಮ್ ಇಯರಿಂಗ್ಸ್ ಬರುತ್ತೆ. ಲಾಂಗ್ ಅಥವಾ ಶಾರ್ಟ್ ನಿಮಗೆ ಯಾವ್ದು ಬೇಕು ಅದು ನೀವು ನೋಡಿ ಚೂಸ್ ಮಾಡಿ ತಗೋಬೋದು. ಅಥವಾ ನಮ್ಗೆ ಎರಡು ಕೂಡ ಕಾಂಬೋದಲ್ಲಿ ಬೇಕು ಅಂದ್ರೂ ಕೂಡ ನಿಮಗೆ ಕಾಂಬೋದಲ್ಲಿ ಕೂಡ ನೀವು ತಗೋಬೋದು. ಸೊ ನೀವು ಇಲ್ಲಿ ಏನು ನೋಡ್ತಿದ್ದೀರಲ್ವಾ, ಇದು ಕಾಂಬೋ ಬೇಕು ನಿಮಗೆ ₹1350 ಆಗುತ್ತೆ. ನಿಮಗೆ ಸಿಂಗಲ್ ಬೇಕಾ ಕಾಂಬೋ ಬೇಕಾ ನೀವು ಚೂಸ್ ಮಾಡ್ಕೋಬೋದು. So single necklace ₹650, long haram ಬೇಕು ಅಂದರೆ ನಿಮಗೆ ₹800 ಆಗುತ್ತೆ. ಕಾಂಬೋ ₹1350 ಆಗುತ್ತೆ, ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೊ ಬ್ಯೂಟಿಫುಲ್ ಆಗಿರುವಂತಹ ಲಕ್ಷ್ಮಿ ಹಾಗೆ ಮಾವಿನಕಾಯಿ ಡಿಸೈನ್ ಇರುವಂಥ ಈ ಒಂದು ನೆಕ್ಲೆಸ್ಸು. ಇದು ನೀವು ರೀಸೆಂಟ್ ಆಗಿ ಯಾರ ಸೆಲೆಬ್ರಿಟಿ ಅಂತ ಅಂದರೆ ಬ್ರಹ್ಮಗಂಟು ಸೀರಿಯಲ್ ಇದೆಯಲ್ಲ, ಅದ್ರಲ್ಲಿ ಸಂಜನಾ ಅವರು ಈ ಒಂದು ನೆಕ್ಲೆಸ್ನ ಹಾಕೊಂಡಿದ್ರು. ತುಂಬಾ ಜನ ಕೇಳಿದ್ರಿ ನನ್ಗೆ ಇದನ್ನ ತರ್ಸ್ಕೊಡಿ ಮ್ಯಾಮ್, ಚೆನ್ನಾಗಿದೆ, ಸ್ಯಾರಿ ಮೇಲೆ ತುಂಬಾ ಹೆವಿ ಹೈಲೈಟ್ ಲುಕ್ನ ಕೊಡುತ್ತೆ, ನಮ್ಗೆ ಇದು ಬೇಕು ಅಂತ ಹೇಳ್ಬಿಟ್ಟು. ಬಟ್ ನನಗೂ ಕೂಡ ತರ್ಸೋದಕ್ಕೆ ಸ್ವಲ್ಪ ಟೈಮ್ ಬೇಕು ಅಲ್ವಾ ಗೈಸ್, ಹಾಗಾಗಿ ನನಗೆ ಇವಾಗ ನಾನು ತರ್ಸಿದ್ದೀನಿ. ಹಬ್ಬಕ್ಕೆಲ್ಲ ತುಂಬಾ ಚೆನ್ನಾಗಿದೆ, ನೀವು ಬುಕ್ಕಿಂಗ್ನ ಮಾಡ್ಕೋಬಹುದು. ಗ್ರೀನ್ ಕಲರ್ ಬಂದಿರೋದಂತೂ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಇದು ನಿಮಗೆ ಜಸ್ಟ್ ₹599, ₹599 ಆಗುತ್ತೆ. ಅಂಡ್ ಈ ಒಂದು ಲಕ್ಷ್ಮೀ ನೆಕ್ಲೆಸ್ಸು ಮುಂಚೆ ಬಂದ್ಬಿಟ್ಟು ಸ್ವಲ್ಪ ಸಿಂಪಲ್ ಆಗಿ ಬಂದಿತ್ತು, ಇಷ್ಟು ಒಂದು ಹೆವಿ ಗ್ರ್ಯಾಂಡ್ ಲುಕ್ಕಲ್ಲಿ ಅಂಡ್ ಹೆವಿ ಕ್ವಾಲಿಟಿಯಲ್ಲಿ ಬಂದಿರಲಿಲ್ಲ. ಸೊ ಇದು ತುಂಬಾನೇ ಹೆವಿ ಕ್ವಾಲಿಟಿಯಲ್ಲಿ ಬಂದಿದೆ, ನಿಜಕ್ಕೂ ಚಿನ್ನಕ್ಕೆ ಮೀರಿಸ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಫುಲ್ಲು ಗೋಲ್ಡಿಶ್ ಕಲರಲ್ಲಿ ಬಂದಿರೋದ್ರಿಂದ ಸಕ್ಕದಾಗಿ ಕಾಣಿಸುತ್ತೆ. ಸೊ ಕ್ವಾಲಿಟಿ ವೈಸು ಹಾಗೆ ಅಚ್ಚು ಬಂದಿರೋದು ಎಲ್ಲನೂ ಕೂಡ ತುಂಬಾನೇ ಚೆನ್ನಾಗಿದೆ. ಅಂಡ್ ಲಾಸ್ಟಲ್ಲಿ ಈ ಥರ ಏನು ಬೀಡ್ಸ್ ಬಂದಿದೆಯಲ್ವಾ, ತುಂಬಾನೇ ಹೈಲೈಟ್ ಲುಕ್ ಇದಕ್ಕೆ ನಿಮಗೆ ಕೊಡುತ್ತೆ. ಸೊ ಒಂದು ಟ್ರೆಡಿಷನಲ್ ಲುಕ್ ಅಂತಾನೆ ಹೇಳ್ಬೋದು. ಪ್ರೈಸ್ ಬಂದ್ಬಿಟ್ಟು 750 ರುಪೀಸ್, 750 ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. And lotus with Lakshmi bangle, ತುಂಬಾ ಜನ ಲೋಟಸ್ ಬ್ಯಾಂಗಲ್ನ ಕೇಳ್ತಾ ಇದ್ರಿ. ಹೌದು, ಲೋಟಸ್ ಬ್ಯಾಂಗಲ್ ಕೂಡ ನಾನು ನಿಮಗೆ ತೋರಿಸ್ತೀನಿ. But lotus with Lakshmi bangle ತುಂಬಾನೇ ಟ್ರೆಂಡಿಂಗ್ ಇವಾಗ. ಸೊ ನಿಮ್ಗೆ ಆ ಥರ ಬೇಕಾದ್ರೂ ತಗೋಬಹುದು, ಈ ಥರ ಬೇಕಾದ್ರೂ ತಗೋಬಹುದು. ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಬರುತ್ತೆ ಇದರಲ್ಲಿ. ಸೊ ನಿಮಗೆ ಪ್ರೀಮಿಯಂ ನೋಡಿ, ಈ ತರ ಮಧ್ಯ ಕಡ್ಡಿ ಇದೆಯಲ್ಲ, ಆ ಥರ ರೌಂಡ್ ಶೇಪ್ ಅಲ್ಲಿ ಏನು ಸೆಂಟರ್ ಆಡ್ ಮಾಡಿದ್ರೆ ಇದರ ಇದ್ರೆ ಅದು ಪ್ರೀಮಿಯಂ ಅಂತ ಅರ್ಥ. ಸೊ ಇದು ಪ್ರೀಮಿಯಂ ಬ್ಯಾಂಗಲ್ ಇರುತ್ತೆ. ನೀವು ಎಲ್ಲೇ ಬೇಕಾದ್ರೂ ನೋಡಿ ತಗೋಬಹುದು. ಇದೇ ತರ ಇದ್ರೆ ಅಷ್ಟೇ ಅದು ಪ್ರೀಮಿಯಂ ಬ್ಯಾಂಗಲ್ಸ್ ಇರುತ್ತೆ. ಸಕ್ಕದಾಗಿದೆ. ಮ್ಯಾಟ್ ಫಿನಿಶ್ ಅಲ್ಲಿ ಬಂದಿರುವಂಥದ್ದು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ಪಾಲಿಶ್ ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 700 ರುಪೀಸ್, 700 ರೂಪಾಯಿಗೆ ಎರಡು ಬ್ಯಾಂಗಲ್ ಲೈಕ್ ಕಡಗಳ ತರ ಕಾಣಿಸುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೈ ತುಂಬಾ. And next set of four bangles. ನಾನು ಇದರಲ್ಲಿ ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಸ್ವಲ್ಪ ಬಿಗ್ ಸೈಜಲ್ಲಿ ತರಿಸಿದ್ದೆ. ಆಲ್ರೆಡಿ ಎಲ್ರಿಗೂ ಈ ಬ್ಯಾಂಗಲ್ ಗೊತ್ತು, because ಕಡೆ ತುಂಬಾ ಚೆನ್ನಾಗಿ ಸೇಲ್ ಆಗಿದಂತಹ ಬ್ಯಾಂಗಲ್ ಇದು. ಬಟ್ ಇವಾಗ ಅದ್ರಲ್ಲಿ ಸೆಟ್ ಆಫ್ ಫೋರ್ ಬೇಕು ಅನ್ನೋ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ನ ತರಿಸಿದ್ದೀನಿ. ಅಂಡ್ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ಗೆ ನಿಮಗೆ 599 ರೂಪಾಯಿ, 599 ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಸೆಟ್ ಆಫ್ ಫೋರ್ ಬ್ಯಾಂಗಲ್ ಸಿಗ್ತಾ ಇದೆ. ಮಲ್ಟಿ ಕಲರ್ ಅಲ್ಲಿ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅಂಡ್ ಇದು ಲಕ್ಷ್ಮಿ ಹಾಗೆ ಮಲ್ಟಿ ಕಲರ್ ಇರೋದನ್ನ ನಿಮಗೆ ಎಲ್ಲ ಕಲರ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. ಪರ್ಟಿಕ್ಯುಲರ್ ನಮ್ಗೆ ಇದೇ ಸ್ಯಾರಿ ಅದೇ ಸ್ಯಾರಿ ಆ ಥರ ಏನು ಇಲ್ಲ ಗೈಸ್, ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ. 590 ರುಪೀಸ್ಗೆ ವರ್ತ್ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇನ್ನೊಂದು ಜೋಡಿ ಬ್ಯೂಟಿಫುಲ್ ಆಗಿರುವಂತಹ ಜೋಡಿ ಲಕ್ಷ್ಮಿ ಬಳೆಗಳು. ಸೊ ಇದ್ರಲ್ಲಿ ನಿಮಗೆ ವೈಟು, ಗೋಲ್ಡು, ಹಾಗೇನೆ ಮರೂನ್, ಗ್ರೀನ್ ಎಲ್ಲಾ ಕಲರ್ ಕೂಡ ಆಡ್ ಆಗಿರೋದ್ರಿಂದ ಇದು ಕೂಡ ಅಷ್ಟೇ ಎಲ್ಲಾ ಸ್ಯಾರೀಸ್ಗೂ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದನ್ನು ಅಷ್ಟೇ ನಿಮಗೆ ಒಂದು ಕಡ ಟೈಪ್ ಅಲ್ಲಿ ಕಾಣಿಸುತ್ತೆ ವೇರ್ ಮಾಡಿದ್ರೆ ಸಖತ್ತಾಗಿದೆ ನಿಜವಾಗ್ಲೂ. ಸೊ ನಿಮ್ಗೆ ಎಷ್ಟೇ ಗ್ರ್ಯಾಂಡ್ ಫಂಕ್ಷನ್ ಇದ್ರು ಕೂಡ ಒಂದು ಬಳೆ ಹಾಕ್ಬಿಟ್ರೆ ನಿಮ್ಗೆ ಎಷ್ಟು ಗ್ರ್ಯಾಂಡ್ ಸ್ಯಾರಿ ಅದು ಕೂಡ ನಿಮ್ಗೆ ಅದು ನಿಮ್ಮ ಒಂದು ಹೆವಿ ಬ್ಯೂಟಿಫುಲ್ ಲುಕ್ನ ಕಂಪ್ಲೀಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಇದು. ಸೊ ಸಕ್ಕತ್ತಾಗಿದೆ. ಹಾಗೆ ಪಾಲಿಶ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಹೇಳ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಅಂಡ್ ನಾ ಇದನ್ನ ಒಂದು ವೇರ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಈ ತರ ಕಾಣಿಸುತ್ತೆ. ಸೊ ನಮ್ಗೆ ಆಕ್ಚುಲಿ ನನ್ನ ಕೈ ಚಿಕ್ಕ ಇದೆ, ಹಂಗಾಗಿ ಈ ತರ ಕಾಣಿಸ್ತಿದೆ. ಪ್ರೈಸ್ ಬಂದ್ಬಿಟ್ಟು 599 ರುಪೀಸ್ ಆಗುತ್ತೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ನಿಜವಾಗೂ ಸೂಪರ್ ಆಗಿತ್ತಲ್ವಾ? ನಿಮಗೆ ಬೈ ಮಾಡಬೇಕು ಅಂತ ಅನಿಸ್ತಲ್ವಾ? ಸೊ ಬೈ ಮಾಡಬೇಕು ಅಂತ ತುಂಬಾ ಈಸಿ. ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಕಲೆಕ್ಷನ್ ಜೊತೆ, ಹೊಸ ಹೊಸ ಕಲೆಕ್ಷನ್ ಜೊತೆ.